ಮಹಿಳೆ ಎಂದರೆ ಕೇವಲ ಸಂಕುಚಿತ ಪ್ರಪಂಚವಲ್ಲ, ಅವಳು ಕ್ರಿಯಾತ್ಮಕತೆ, ಶಕ್ತಿ ಮತ್ತು ಬದಲಾವಣೆಯ ಪ್ರತಿರೂಪ. ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ನಾನು ಇತ್ತೀಚೆಗೆ ಭೇಟಿಯಾದ ಸೂತ್ರ ಕಾರ್ಟ್ನ ಸಹಕಾರ ನಿರ್ದೇಶಕಿ ಪಲ್ಲವಿ ಕೆ ಎಸ್ ಅವರ ಜೊತೆಗೆ ನಡೆಸಿದ ಸಂಭಾಷಣೆಯನ್ನ ನೋಡಲಿದ್ದೀರಿ. ನೀವಿನ್ನೂ Geetha Gamanaa ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತಿ.
Cold pressed oil ಅಂದ್ರೆ ಗಾಣದ ಎಣ್ಣೆಗಳು. ಮುಂಚೆ ಎಲ್ಲ ಏನ್ ಹಳೆ ಕಾಲದ ಪದ್ಧತಿ ಇತ್ತು, ಮತ್ತೆ ಅದೇನೆ ಸ್ಟಾರ್ಟ್ ಆಗಿದೆ. ಏನಂದ್ರೆ ರಿಫೈನ್ಡ್ ಆಯಿಲ್ ಯೂಸ್ ಮಾಡಿ ಪ್ರತಿಯೊಂದು ಕ್ಯಾನ್ಸರ್ ಬರ್ತಾ ಇರೋದೇ ಮೇನ್ ಆಯಿಲ್ಸ್ ಇಂದ. ಎಲ್ಲಾರು ನಮ್ ರಿಕ್ವೆಸ್ಟ್ ಏನಂತಂದ್ರೆ ಗಾಣದ ಎಣ್ಣೆ ಯೂಸ್ ಮಾಡ್ಬೇಕಂತ. ಯಾಕಂದ್ರೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಾಗಿರ್ಲಿ ಎಲ್ಲಾರು ರಿಫೈನ್ಡ್ ಆಯಿಲ್ ಪ್ರಮೋಟ್ ಮಾಡ್ತಾರೆ. ಅದು ಜನಗಳಿಗೆ ಅವ್ರು ಪ್ರಮೋಟ್ ಮಾಡಿದ್ರು they are using cold pressed oil. ಆದಷ್ಟು ಜನಗಳಿಗೆ ಏನಂದ್ರು ಆರೋಗ್ಯ ತುಂಬಾ ಇಂಪಾರ್ಟೆಂಟ್. ಮೇನ್ಲಿ ಎಲ್ರು ಗಾಣದ ಎಣ್ಣೆ ಯೂಸ್ ಮಾಡ್ಬೇಕು, ಅವ್ರ ಆರೋಗ್ಯ ಕಾಪಾಡ್ಕೋಬೇಕು ಅನ್ನೋದೇ ನಮ್ concept. Not only Sutra brand oil, ಪ್ರತಿಯೊಬ್ರು ಗಾಣದವರು ಏನು ಎಣ್ಣೆ ತಯಾರು ಮಾಡ್ತಾರೆ, ಎಲ್ಲಿ ಸಿಗುತ್ತೆ ನೀವ್ ಅಲ್ಲೇ ಹೋಗಿ ತಗೋಬೇಕು. ಯಾಕಂದ್ರೆ ಕಷ್ಟಪಟ್ಟು ಕಡಲೆ ಬೀಜ ತಂದು ಚಂದ್ ಮಾಡಿ ಜನರ ಆರೋಗ್ಯ ಸುಧಾರಣೆ ಮಾಡ್ಲಿ ಅಂತೇಳಿ ಶ್ರಮ ಪಡ್ತಿರ್ತಾರೆ. ದುಡ್ಡು ಮಾಡ್ಬೇಕಾದ್ರೆ ಇದೇ ಬಿಸ್ನೆಸ್ ಬೇಕಂತಲ್ಲ, ರಿಫೈನ್ ಆಯಿಲು ಮಾಡ್ಬೋದು. ಬಟ್ ಆರೋಗ್ಯ ದೃಷ್ಟಿಯಿಂದ ಏನಾದ್ರೂ ಒಂದ್ ಹೆಸರು ಮಾಡ್ಬೇಕು ಅನ್ನೋದ್ರಿಂದ ಪ್ರತಿಯೊಬ್ರು ಗಾಣದವರು ಕೂಡ ಶ್ರಮ ಪಡ್ತಾ ಇದ್ದಾರೆ. ಸೊ ಅದರಿಂದ ಪ್ರತಿಯೊಬ್ರು ಗಾಣದ ಎಣ್ಣೆ ಯೂಸ್ ಮಾಡಿ, ನ್ಯಾಚುರಲ್ ಆಗಿ ಸಿಕ್ಕಂತ ನೈಸರ್ಗಿಕ ಪದಾರ್ಥಗಳು ಆರೋಗ್ಯಕರವಾಗಿರೋದ್ರಿಂದ ಯೂಸ್ ಮಾಡಿ ಅನ್ನೋದು ರಿಕ್ವೆಸ್ಟ್. ನೀವ್ ಯಾರ್ಯಾರು ಯೂಟ್ಯೂಬರ್ಸ್ ಆಗಿರ್ಬೋದು, ಮೀಡಿಯಾದವರಾಗಿರ್ಬೋದು, ಯಾರೇ ಆಗಿರ್ಬೋದು, ದಯವಿಟ್ಟು ಹೋಗಿದ್ ಕಡೆ ಜನಗಳಿಗೆ ಆರೋಗ್ಯದ ಬಗ್ಗೆ ಪ್ರಚಾರ ಮಾಡಿ. ನಾವಿದ್ರೇನೆ ಇದ್ ಮಾಡಕ್ಕಾಗೋದು.
ಇದು ಕಂಪ್ಲೀಟ್ಲಿ ಎಲ್ಲಾ ಆ, ಇದು ಬೀಜಗಳ ಎಣ್ಣೆ ಸಿಗುತ್ತೆ ಅಂದ್ರೆ ಲೈಕ್
ಹೌದು, ಕುಸುಬೆ ಎಣ್ಣೆ ಸಿಗುತ್ತೆ, ಸೂರ್ಯಕಾಂತಿ ಎಣ್ಣೆ ಸಿಗುತ್ತೆ, ಕಡಲೆ ಬೀಜದ ಎಣ್ಣೆ, ತೆಂಗಿನಕಾಯಿ ಎಣ್ಣೆ, ಕಪ್ಪೆಳ್ಳು, ಬಿಳಿ ಎಳ್ಳು, ಪ್ರತಿಯೊಂದು ಎಲ್ಲಾನು ಒಳ್ಳೇದೇ ಆರೋಗ್ಯಕ್ಕೆ. ಇದು ಕೆಟ್ಟದ್ದು, ಇದು ಆಗಲ್ಲ, ಅದೆಲ್ಲ ಸುಳ್ಳು. ಕೆಲವ್ರು ಹೇಳ್ತಾರೆ ಆ ಸೂರ್ಯಕಾಂತಿ ಕಹಿ ಹೊಡಿಯುತ್ತೆ, ಸೂರ್ಯಕಾಂತಿ ಎಣ್ಣೆ ತಿನ್ಬಾರ್ದು, ಆರೋಗ್ಯಕ್ಕೆ ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ ಅಂತ. ಯಾವ್ದು ಸೂರ್ಯಕಾಂತಿ ಬೀಜ ಡ್ರೈ ಫ್ರೂಟ್ಸ್ ಅಲ್ಲಿ ತಿಂತೀರ ತಾನೆ, ಅದ್ರಲ್ಲಿ ಕರ್ದಿಂತ ತೆಗ್ದಂತ ಎಣ್ಣೆನೂ ಆರೋಗ್ಯಕ್ಕೆ ಒಳ್ಳೇದು.
ಸೊ ನಿಮ್ದು ಸ್ಟಾರ್ಟ್ ಸ್ಟಾರ್ಟ್ ಆಗಿರೋದೇ ಗಾಣದ ಎಣ್ಣೆಯಿಂದ.
ಫೈವ್ ಇಯರ್ಸ್ ಎಸ್ ಗಾಣದ ಎಣ್ಣೆ ಸ್ಟಾರ್ಟ್ ಮಾಡ್ಬೇಕು. ಅದ್ರ ಜೊತೆಗೆ ಮಿಲ್ಲೆಟ್ಸ್ ಆಗಿರ್ಬೋದು, ರಾಕ್ ಸಾಲ್ಟ್ ಆಗಿರ್ಬೋದು, ಜಾಗ್ರಿ ಪೌಡರ್. ಹಳೆ ಕಾಲದಲ್ಲಿ ಏನಿತ್ತು ಮತ್ತೆ ನಮ್ಮಂತವ್ರು ಬಂದು ಬಿಸ್ನೆಸ್ ಆಗಿ ಅದನ್ನ ಜನಗಳಿಗೆ ಪ್ರಚಾರ ಮಾಡ್ತಿದ್ದಾರೆ.
ಜಾಗ್ರಿ ಪೌಡರ್ ಅಂದ್ರೆ ಬೆಲ್ಲದ ಪೌಡರ್ ಏನ್ ಹೇಳಿದ್ರಿ, ಅದನ್ನ ನೀವು ನಿಮ್ಮ ಅರಮನೆ ಇರೋದಾ ಅಥವಾ ನೀವು ಕೊಂಡು ಮಾರ್ತಾ?
ನಾವು ಇಲ್ಲ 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 ನಾವು ಕೊಂಡು ಮಾರೋದು, ನಾವು ಆಯಿಲ್ ಮ್ಯಾನುಫ್ಯಾಕ್ಚರರ್ಸ್ ಅಷ್ಟೇ.
ಸೊ ನೀವ್ ಹೆಂಗ್ ಮೇಕ್ ಶೂರ್ ಮಾಡ್ತೀರಾ ಅದು ಆರ್ಗ್ಯಾನಿಕ್ ಆಗಿರುತ್ತೆ?
ನಾವ್ ಅಲ್ಲಿ ಆರ್ಗ್ಯಾನಿಕ್ ಅಂತ ಅಲ್ಲಿ ನಾವೆಲ್ಲೂ ಮೆನ್ಷನ್ ಮಾಡಿಲ್ಲ. ಏನ್ ಪ್ರಾಡಕ್ಟ್ ಸಿಗುತ್ತೆ, ಈ ಕಪ್ ಸಿಗುತ್ತೆ, ಅವರು ರಾಸಾಯನಿಕವಾಗಿ ಬೆಳೆದಿಲ್ಲ ಅಂತ ಹೆಂಗ್ ಹೇಳಕ್ಕಾಗತ್ತೆ? ಬೇಗ ಬೆಳೆಬೇಕಂತಂದ್ರೆ ರಾಸಾಯನಿಕ ಗೊಬ್ಬರ ಯೂಸ್ ಮಾಡೇ ಮಾಡ್ತಾರೆ. ಕಬ್ಬು ಬಂದ್ಮೇಲೆ ಪ್ರೋಸೆಸ್ ಏನಿರುತ್ತೆ ಅದು ಕೆಮಿಕಲ್ ಫ್ರೀ ಆಗಿರುತ್ತೆ, ಯಾವ್ದೇ ಪ್ರಿಸರ್ವೇಟಿವ್ ಇರೋದಿಲ್ಲ, ಯಾವ್ದು ಕೆಮಿಕಲ್ ಹಾಕ್ತಿರಲ್ಲ, ಆ ತರ ಇರುತ್ತೆ. ಸೊ ಆ ತರ ವೆಂಡರ್ಸ್ ನ ಹುಡುಕಿ ಅಲ್ಲಿಂದ ಪ್ರೊಕ್ಯೂರ್ ಮಾಡ್ಕೊಂಡು ತಗೊಂಡ್ ಬರೋದು.
ಅದು ಗಾಣದ ಎಣ್ಣೆಗಳು.
ಎಣ್ಣೆಗಳು ನಾವು ಟ್ರೈನಿಂಗು ಕೊಡ್ತೀವಿ, ಮಹಿಳೆಯರಿಗೆ ಸಬ್ಸಿಡಿ ಕೊಡಿಸ್ತೀವಿ, ಜೊತೆಗೆ ಮಿಷಿನ್ ಮ್ಯಾನುಫ್ಯಾಕ್ಚರರ್ಸ್ ಕೂಡ.
ಗಾಣದ ಗಾಣ
ಮಿಷಿನ್ ಸಿಗುತ್ತಲ್ಲ ಈ ತರ ಗಾಣ ಮಿಷಿನ್ಸ್, ಅದ್ರ ಮ್ಯಾನುಫ್ಯಾಕ್ಚರರ್ಸ್ ಕೂಡ ಲೋನ್ಸ್ ಗಳು ಕೊಡಿಸ್ತೀವಿ, ಸಬ್ಸಿಡಿ ಕೊಡಿಸ್ತೀವಿ. ಈಗ ಸ್ವಂತ ಕಾಲ್ ಮೇಲೆ ನಿಂತ್ಕೋಬೇಕು, ಸ್ವಂತ ಉದ್ಯೋಗ ಮಾಡ್ಕೋಬೇಕಂತ ಮಹಿಳೆಯರಿಗೆ ಫ್ರೀ ಆಗಿ ಟ್ರೈನಿಂಗ್ ಕೂಡ ಕೊಡ್ತೀವಿ.
ಓಕೆ, ನೀವೇ ಟ್ರೈನಿಂಗ್ ಕೊಟ್ಟು ನೀವೇ ಲೋನ್ ಕೊಡ್ಸಿ ಅವ್ರ ಸ್ವಂತ ಬಿಸ್ನೆಸ್ ಹಾಕೊಳ್ಳೋಕೆ ಹೆಲ್ಪ್ ಮಾಡ್ತೀರಾ?
ಹೆಲ್ಪ್ ಮಾಡ್ತೀವಿ. ಲೋನ್ ಅವ್ರ ಅಕೌಂಟಿಗೆ ಬಂದು ಪ್ರತಿಯೊಂದು ಅದು ಪ್ರೊಸೆಸ್ ನಮ್ದೆ, ಅದ್ರದೇ ಪ್ರಾಜೆಕ್ಟ್ ರಿಪೋರ್ಟ್ ಇರ್ತಾರೆ.
ಸೊ ನಿಮ್ಮ ನೀವಾಗ್ಲೇ ಎಷ್ಟು ಜನನ ಟ್ರೈನ್ ಮಾಡಿ ಅವ್ರ ಸ್ವಂತವಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ?
ಸುಮಾರು ಮೇನ್ಲಿ ನಾವು ಹೆಣ್ಮಕ್ಳಿಗೆ ಜಾಸ್ತಿ ಇಲ್ಲಿಂದ ಆಲ್ ಓವರ್ ಕರ್ನಾಟಕ ನಾವು ಟ್ರೈನಿಂಗ್ ಕೊಟ್ಟಿದೀವಿ. ಕೊಪ್ಪಳ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಹುಬ್ಳಿ ಆಗಿರ್ಬೋದು, ಇಲ್ಲೆಲ್ಲಾರು ನಮ್ಮ ಕಸ್ಟಮರ್ಸ್ ಇದ್ದಾರೆ. ಮಿಷಿನ್ಸ್ ಕೊಟ್ಟಿದೀವಿ, ಅವ್ರಿಗೆ ಟ್ರೈನಿಂಗು ಕೊಟ್ಟಿದೀವಿ. ಇಲ್ಲಿ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಸುಮಾರು ಜನ ಹೆಣ್ಮಕ್ಳು ಡೀಲರ್ಶಿಪ್ ಅಂದ್ರೆ ಫ್ರಾಂಚೈಸಿ ಮೂಲಕ ನಮ್ ಬ್ರ್ಯಾಂಡು ಅವ್ರಿಗೆ ಸಮ್ ಮಾರ್ಜಿನ್ ಸಿಗುತ್ತೆ. ಅವ್ರ ಮನೇಲೆ ಕೂತ್ಕೊಂಡು ವ್ಯಾಪಾರಗಳನ್ನ ಸ್ಟಾರ್ಟ್ ಮಾಡ್ತಾರೆ. ಇವಾಗ ಎಕ್ಸಾಂಪಲ್ ಗ್ರೌಂಡ್ ಆಯಿಲ್ ಐನೂರು ರೂಪಾಯಿ ಎಂ ಆರ್ ಪಿ ಇದ್ರೆ ಅವ್ರಿಗೆ ನಾನೂರು ರೂಪಾಯಿ ಕೊಡ್ತೀವಿ, ಕಸ್ಟಮರ್ ಇಂದ ಐನೂರು ರೂಪಾಯಿ ಸಿಗುತ್ತೆ. ಒಂದ್ ಬಾಟ್ಲಲ್ಲಿ ನೂರು ರೂಪಾಯಿ ಅವ್ರು
ಸೊ ನಿಮ್ದು ಔಟ್ಲೆಟ್ಸ್ ಇದೆ ಮೇಡಮ್?
ಬ್ಯಾಂಗ್ಳೂರಲ್ಲಿ ಎಂಟು ಔಟ್ಲೆಟ್ಸ್ ಇದೆ. ಆಲ್ ಓವರ್ ಏಟ್ ಮೈಲ್ ಅಲ್ಲಿ ಇದೆ, ಸದಾಶಿವನಗರ, ಸರ್ದಾರ್ಪುರ, ವಿಜಯನಗರ ಇಲ್ಲೆಲ್ಲ ಇದೆ. ನೆಕ್ಸ್ಟ್ ವೀಕ್ ಪಾಂಡಿಚೇರಿಲಿ ಓಪನ್ ಮಾಡ್ತಾ ಇದ್ದೀವಿ. ಎಲ್ಲ ಫ್ರಾಂಚೈಸೀಸ್.
ಇನ್ ಕೇಸ್ ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ಬೇಕು ಅನ್ನೋರ್ಗೆ
ಸೂತ್ರ ಕಾರ್ಟ್ ಅಂತ ವೆಬ್ಸೈಟ್ ಇದೆ ನಮ್ದು. ಸೂತ್ರ ಕಾರ್ಟ್ ವೆಬ್ಸೈಟ್ ಮೂಲಕ ಅವರು ಅಮೆಝಾನ್, ಫ್ಲಿಪ್ಕಾರ್ಟ್ ಅಲ್ಲೂ ಸಿಗುತ್ತೆ, ಆ ಮಾಡ್ಬೋದು.
ಆನ್ಲೈನ್ ಅಲ್ಲೂ ಸಿಗುತ್ತೆ. ಸ್ವಂತವಾಗಿ ಬಿಸ್ನೆಸ್ ಮಾಡ್ಕೊಂಡು ನಿಮ್ಮ
ಹೌದು, ಫ್ಯಾಕ್ಟ್ರಿ ನಮ್ದು ಸುಂಕದಕಟ್ಟೆಯಲ್ಲಿ ಇದೆ. ನೇರವಾಗಿ ಬಂದು ಭೇಟಿ ಆಗ್ಬೋದು. ಯಾವುದೇ ಕಸ್ಟಮರ್ ಬಂದ್ರು ಅಲ್ಲಿ ತುಂಬಾ ಟ್ರಾನ್ಸ್ಪರೆಂಟ್ ಆಗಿ ಗ್ಲಾಸೇ ಇರುತ್ತೆ. ಹೇಗ್ ಚೆನ್ನಾಗುತ್ತೆ, ಹೇಗ್ ಇದಾಗುತ್ತೆ ಪ್ರತಿಯೊಬ್ರು ಒಳಗಡೆ ಕರ್ಕೊಂಡು ಹೋಗಿದ್ದೀವಿ. ಅವ್ರು ಏನ್ ಪ್ರೊಸೆಸ್ ಆಗುತ್ತೆ ಕೆಲವ್ರು ತೋರ್ಸೋದೇ ಇಲ್ಲ, ಹೆಂಗ್ ಆಗ್ತಿದೆ ಅಂತ ಹೇಳಿ, ಯಾವ ತರ ಮೆಟೀರಿಯಲ್ ಯೂಸ್ ಮಾಡ್ತಿದೀವಿ ಅಂತ ತೋರಿಸಲ್ಲ. ಅವ್ರು ಬಂದು ನೇರವಾಗಿ ನೋಡ್ಬೋದು. ಗ್ರಾಹಕರು ಬಂದು ಭೇಟಿ ಆಗ್ಬೋದು. ಡೀಲರ್ಶಿಪ್ ಇರೋರು, ಫ್ರಾಂಚೈಸಿ ಬೇಕಂದವರು ಪ್ರತಿಯೊಬ್ರು ಬಂದು ಅವರು ಕಂಪ್ನಿ
ಅದೇ ನೀವು ಆಗ ಕಂಟೈನರ್ಸ್ ಎಲ್ಲ ಪ್ಲಾಸ್ಟಿಕ್ ಎಲ್ಲ ಬಳಸ್ತಾ ಇದ್ದೀರಾ, ಸ್ವಲ್ಪ
ನಾವು ಆಲ್ ಓವರ್ ಕರ್ನಾಟಕ ಸಪ್ಲೈ ಮಾಡೋದ್ರಿಂದ transportation is a major issue.
Hmm
Okay, ಈಗ ಈ ಕಂಟೈನರ್ ಕಳಿಸಿದ್ರು ಕೂಡ ನಾವು ಡ್ಯಾಮೇಜಸ್ ತುಂಬಾ ಇದೆ.
ಹ್ಮ್
ಈಗ ಪ್ರೈವೇಟ್ ಟ್ರಾನ್ಸ್ಪೋರ್ಟೇಶನ್ ಎಲ್ಲಾರು ಅವ್ರು ಯಾರು ರಿಸ್ಕ್ ತಗೊಳಲ್ಲ, ಅಲ್ಲೇ ಟರ್ಮ್ಸ್ ಅಂಡ್ ಕಂಡೀಷನ್ ಇರುತ್ತೆ.
ಹ್ಮ್ ಹ್ಮ್
ಡ್ಯಾಮೇಜಸ್ ಅಲ್ಲಿ ಇದೆಲ್ಲ ತುಂಬಾ ಕಾಸ್ಟ್ಲಿ ಆಯಿಲ್ಸ್. ಒಂದ್ ಡ್ಯಾಮೇಜ್ ಆದ್ರೆ ನೀವು ಫುಲ್ ಆಯಿಲ್ ಏನೇನ್ ಇರುತ್ತೆ ಎಲ್ಲ ಹಾಳಾಗುತ್ತೆ.
ಹೌದು.
So this is a food grade certification ಇರುತ್ತೆ. ನೀವು ಒಂದು ವರ್ಷ ಇಟ್ರು ಈ ಬಾಟಲ್ ಅಲ್ಲಿ ಹಾಳಾಗೋದಿಲ್ಲ.
ಹ್ಮ್
ಅವರು ಗೌರ್ಮೆಂಟ್ ಇಂದ ಹೇಳಿರೋರು ಇಷ್ಟು ಎಫ್ ಎಫ್ ಇದಿರ್ಬೇಕು ಅಂತ ಹೇಳಿ, ಪ್ಲಾಸ್ಟಿಕ್ ಪಿ ಪಿ ಎಫ್ ಇರ್ಬೇಕಂತ ಹೇಳಿ ಅಷ್ಟಿರೋದು ಫುಡ್ ಸರ್ಟಿಫಿಕೇಶನ್ ಇರುತ್ತೆ ನಮ್ಮ ಹತ್ರ. ಯಾರು ಬೇಕಾದ್ರೂ ಬಂದು ಚೆಕ್ ಮಾಡಿದ್ರು ಅದ್ರಲ್ಲಿ ಇಲ್ಲೇ ಇರುತ್ತೆ ನಿಮ್ಗೆ.
This is food food grade ಇಲ್ಲೇ ಇರುತ್ತೆ ನಿಮ್ಗೆ.
ಹ್ಮ್ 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 ಓಕೆ.
ನಾವ್ ಯಾರಿಂದ ಪರ್ಚೇಸ್ ಮಾಡ್ತೀವಿ ಅನ್ನೋದು ಅವರಿಂದ ಫುಡ್ ಸರ್ಟಿಫಿಕೇಶನ್ ಇಟ್ಕೊಂಡಿರ್ತೀವಲ್ಲ, ಸೊ ಅದರಿಂದ ಆಯಿಲ್ ಕೂಡ ಹಾಳಾಗಲ್ಲ ನಿಮ್ಗೆ.
ಹ್ಮ್ ಹ್ಮ್. ಸೊ ಅಂದ್ರೆ ಇದನ್ನ ಯೂಸ್ ಮಾಡಿ next we have to throw
it ನಾವೇನ್ ಹೇಳ್ತೀವಿ, ಯೂಸ್ ಮಾಡ್ಬೇಡಿ ಅಂತ ಹೇಳ್ತೀವಿ. ಮತ್ತೆ ಆದ್ರೆ ರೀಸೈಕಲ್ ಆಗುತ್ತೆ.
Okay.
ಕೆಲವೊಂದು ಪ್ಲಾಸ್ಟಿಕ್ ಕರ್ಗೋದಿಲ್ಲ ಭೂಮಿಯಲ್ಲಿ, ಅದು ಕರ್ಗಲ್ಲ, ಬಟ್ ಇದು ರೀಸೈಕಲ್ ಆಗುತ್ತೆ.
ಹ್ಮ್ ಹ್ಮ್.
ಆ ತರ ಬಾಟಲ್ ನಾವ್ ಯೂಸ್ ಮಾಡ್ತಾ ಇರೋದು.
ಬಟ್ ನಾವ್ ಇದನ್ನ ಒಂದ್ ವರ್ಷ ಇದ್ರಲ್ಲೇ ಇಟ್ರು ಏನು ರಿಯಾಕ್ಷನ್ಸ್ ಏನಿಲ್ಲ.
ಏನೂ ಆಗಲ್ಲ. ಹಂಗೇನಾರ ಆದ್ರೆ ನಾನ್ ತ್ರೀ ಲೀಟರ್ ಅಲ್ಲ, ಐದ್ ಲೀಟರ್ ಎಕ್ಸ್ಟ್ರಾ ಫ್ರೀ ಹಾಕಪ್ಪ.
ಓಕೆ ಓಕೆ. ಅಲ್ಲ, ಮೇನ್ ಅದನ್ನೇ ಯೂಸ್ ಮಾಡ್ಬೇಕಾ ಎಲ್ಲಾನು?
ಮತ್ತೆ ಕೆಲವ್ರು ಆಯಿಲ್ ಹೇಳ್ತಾರೆ ಕಡಲೆಕಾಯಿ ಎಣ್ಣೆ ತುಂಬಾ ಟ್ರಾನ್ಸ್ಪರೆಂಟ್ ಆಗಿರುತ್ತೆ ಅಂತ.
ಇದಾ?
ಗಾಣ ಅಲ್ಲ ಅಲ್ಲ ಗಾಣದ ಎಣ್ಣೆಗಳು ಟ್ರಾನ್ಸ್ಪರೆಂಟ್ ಬರೋದೇ ಇಲ್ಲ, ಅದ್ರದೇ ಆದ ಕಲರ್ ಇರುತ್ತೆ.
ಹೌದು.
ಈಗ ಕಡಲೆಕಾಯಿ ಎಣ್ಣೆ ಹಿಂಗ್ ಥಿಕ್ನೆಸ್ ಆಗಿರುತ್ತೆ, ಅನಾನಸ್ ಜ್ಯೂಸ್ ತರ.
ಹ್ಮ್ ಹ್ಮ್.
ಇದ್ ನೋಡಿ ಸನ್ಫ್ಲವರ್ ಈ ಕಲರ್ ಇರುತ್ತೆ.
ಹಾ ಹಾ.
ಕೋಕೋನಟ್ ನೋಡಿ ಈ ತರ ಥಿಕ್ನೆಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಪ್ರತಿಯೊಂದಿಗೂ ಅದ್ರದೇ ಆದ ಕಲರ್ ಇರುತ್ತೆ. Give me that
black madam, ಇದು ಎಷ್ಟಾಗುತ್ತೆ ಪ್ರೈಸ್ ಇದು ಗ್ರೌಂಡ್ ನಟ್ ಆದ್ರೆ?
groundnut ನಾವು ಮುನ್ನೂರು ರೂಪಾಯಿ ಲೀಟರ್ ಕೊಡ್ತೀವಿ.
ಓಕೆ.
ಆನ್ಲೈನ್ ಅಲ್ಲಿ ಜಾಸ್ತಿ ಇರುತ್ತೆ, ಯಾಕಂದ್ರೆ ಆನ್ಲೈನ್ ಅಲ್ಲಿ ಕೊಡ್ಬೇಕಾದ್ರೆ ಅವ್ರಿಗೆ ಇದು ಫ್ಯಾಕ್ಟ್ರಿಗೆ ಬಂದು ತಗೊಂಡ್ರೆ ನೇರವಾಗಿ ಕಮ್ಮಿನೇ ಸಿಗುತ್ತೆ. ಬಿಸ್ನೆಸ್ ಅಲ್ಲಿ ಹಂಗೆ ಅಲ್ವಾ ಮೇಡಮ್, ನಾವ್ ಹತ್ತು ರೂಪಾಯಿ ಹಾಕಿದ್ರೆ ಇಪ್ಪತ್ತು ರೂಪಾಯಿ ತಗೊಂಡ್ರೆ ಬಿಸ್ನೆಸ್ ಅನ್ನೋದು, ಅದಕ್ಕೆ ಕಷ್ಟ ಪಡ್ತೀವಿ. ಜೊತೆಗೆ ಒಳ್ಳೆ ಕ್ವಾಲಿಟಿ ಕೊಡೋದ್ರಿಂದ ಒಳ್ಳೆ ಹೆಸರು ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್.
ಈಗ ತ್ರೀ ಲೀಟರ್ ಸ್ಟೀ ಕ್ಯಾನ್ಗೆ ಎಷ್ಟಾಗುತ್ತೆ?
ತ್ರೀ ಲೀಟರ್ಗೆ ನಾವು ಒಂಬೈನೂರು ರೂಪಾಯಿ ಕೊಡ್ತಾ ಇದ್ದೀವಿ. ನೈನ್ ಹಂಡ್ರೆಡ್ ರುಪೀಸ್,
ಲೀಟರ್ಗೆ ಅಮ್ಮ, ಲೀಟರ್ಗೆ ಮುನ್ನೂರು ರೂಪಾಯಿ, ಮೂರ್ ಲೀಟರ್ಗೆ ಒಂಬೈನೂರು ಶೇಂಗಾ ಎಣ್ಣೆ.
ಒಂಬೈನೂರು.
ಏನು ಯಾವ ಆಯಿಲು ಫಿಕ್ಸ್ ಆಗಿರಲ್ಲ.
ವೈಟ್ ಸಿಸ್ಮೆ ಬ್ಲಾಕ್ ಸಿಸ್ಮೆ ಒಂದ್ ಲೀಟರ್ ಇದೆಲ್ಲ ಕೊಡಪ್ಪ.
ಮೇಡಮ್, ಇದನ್ನ ಯಾವ್ದಕ್ಕೆಲ್ಲ ಯೂಸ್ ಮಾಡ್ತಾರೆ? ನಾನು ಇದೇ ಫಸ್ಟ್ ಟೈಮ್ ನೋಡ್ತಾರೆ, ಅಡುಗೆಗೆ ಯೂಸ್ ಮಾಡ್ತಾರೆ.
ಅಡಿಗೆಗೆ ಡಾಕ್ಟರ್ಗಳು ಮೇನ್ಲಿ ಯೂಸ್ ಮಾಡೋದು ಸಿಸ್ಮೆ ಎಣ್ಣೆನೆ, ಅಡ್ಗೆಗೆ ಯೂಸ್ ಮಾಡ್ಬೋದು.
ಹಾ ಹಾ.
ಪ್ರತಿಯೊಬ್ರು ಇತ್ತೀಚೆಗೆ ಕಾಲ್ ನೋವು ಅಂತ ಹೇಳಿದಾಗ ಕೆಲವರು ಆಯುರ್ವೇದಿಕ್ ಅವ್ರು ಹೇಳಿದಾರಂತೆ ಮಸಾಜ್ ಮಾಡಿದ್ರೆ ಒಳ್ಳೇದಂತೆ.
ಹ್ಮ್.
ಕೆಲವೊಬ್ರು ಸ್ವಾಮೀಜಿಗಳು ಏನು ಹೇಳ್ತಾರೆ ಅದನ್ನು ಮಾಡ್ತಿರ್ತಾರೆ. ಬಟ್ ಎಲ್ಲಾ ಎಣ್ಣೆನೂ ತುಂಬಾ ಒಳ್ಳೇದು.
ಓಕೆ ಓಕೆ. ಇವೆಲ್ಲ ಕೋಲ್ಡ್ ಪ್ರೆಸ್, ಯಾವುದೇ ಬೇರೆ ಆಯಿಲ್ ನ ಮಿಕ್ಸ್ ಮಾಡಿ.
ಎಲ್ಲಾ ಕೋಲ್ಡ್ ಪ್ರೆಸ್ ಏನೇನ್ ರಾ ಮೆಟೀರಿಯಲ್ ಹಂಗೆ ಪದಾರ್ಥ ಹೇಗಿರುತ್ತೆ ಅದೇ ಕಲರೇ ನಿಮ್ಗೆ ಆಯಿಲ್ ಬರುತ್ತೆ. ಆ ಸ್ಯಾಂಪಲ್ ಕೊಡಪ್ಪ, ಬ್ಲಾಕ್ ಸಿಸ್ಮೆ ವೈಟ್ ಸಿಸ್ಮೆ.
ಮೇಡಮ್, ಈಗ ಔಟ್ ಆಫ್ ಬಾಕ್ಸ್ ಕೇಳೋದಾದ್ರೆ, ಈಗ ಒಂದು ಕೆಜಿ ನೀವು ಶೇಂಗಾನ ಕೋಲ್ಡ್ ಪ್ರೆಸ್ ಮಾಡಿದ್ರೆ ಎಷ್ಟು ನಿಮ್ಗೆ ಆಯಿಲ್ ಬರುತ್ತೆ?
ಹ್ಮ್ ಹ್ಮ್ ಎಕ್ಸಾಂಪಲ್ ಈಗ ಹದಿನೈದು ಕೆಜಿ ಶೇಂಗಾ ಹಾಕ್ತೀವಿ, ಅದಕ್ಕೆ ಮುಕ್ಕಾಲ್ ಲೀಟರ್ ನೀರ್ ಹಾಕ್ತೀವಿ.
ಹ್ಮ್
ಅದ್ರಲ್ಲಿ ಆರು ಆರೂವರೆ ಕೆಜಿ ಕೆಜಿ ಎಣ್ಣೆ ಬರುತ್ತೆ.
ಹ್ಮ್ ಹ್ಮ್
ಅದ್ರಲ್ಲಿ ಏನಾಗುತ್ತೆ, ಇನ್ ಮಿಕ್ಕಿದ ಎಂಟು ಕೆಜಿ ಹಿಂಡಿ ನಾವು ಆರ್ ಕೆಜಿ ಎಣ್ಣೆ ಬರೋದ್ರಿಂದ ಕೆಲವೊಂದ್ಸಲ ಕೇಳ್ಬೋದು, ಇಷ್ಟು ಕಮ್ಮಿಗೆ ಹೆಂಗ್ ಕೊಡ್ತೀರಾ, ನೂರ್ ಇಪ್ಪತ್ತು ರೂಪಾಯಿ ನೂರ್ ಮೂವತ್ತು ರೂಪಾಯಿ ಕೆಜಿ ಇದೆ ಕಡಲೆ ಬೀಜ ಅಂತ.
ಹ್ಮ್
ನಾವು ಹೋಲ್ಸೇಲ್ ಅಲ್ಲಿ ಐದ್ ಟನ್ ಹತ್ತು ಟನ್ ತರೋದ್ರಿಂದ ನಮ್ಗೆ ನೂರ್ ರೂಪಾಯಿಗೂ ಸಿಗುತ್ತೆ, ಟೈಮ್ಸ್ ತೊಂಬತ್ತೈದು ರೂಪಾಯಿಗೂ ಸಿಗುತ್ತೆ. ಸೊ ಇನ್ನೂರು ರೂಪಾಯಿ ಖರ್ಚಾಗುತ್ತೆ. ಲೇಬ್ಲಿಂಗು ಬಾಟ್ಲಿಂಗು ಎಲ್ಲಾನು ಕಸ್ಟಮರ್ ಮೇಲೆ ಹಾಕ್ತಿವಿ. ಅಷ್ಟೆಲ್ಲ ಕಳೆದ್ರು ನಮ್ಗೆ ಹಿಂಡಿ ಲಾಭ ಆಗುತ್ತೆ.
ಓಕೆ.
ನಲವತ್ತಿಂದ ಐವತ್ತು ರೂಪಾಯಿ ಒಂದ್ ಕೆಜಿ ಹಿಂಡಿ ಸಿಗುತ್ತೆ.
ಅದನ್ನ ಏನಕ್ಕೆ ಯೂಸ್ ಮಾಡ್ತಾರೆ?
ಕ್ಯಾಟಲ್ ಫೀಡಿಂಗ್, ಹಸುಗಳು ಇದಕ್ಕೆಲ್ಲ ಹೋಗ್ತಾ ಇರುತ್ತೆ.
ಓ, ಕ್ಯಾಟಲ್ ಫೀಡ್. ಹಾ ಹಾ.
ಅದರಿಂದ ಏನು ಲಾಸ್ ಇಲ್ಲ. ಅದೇ ಸನ್ಫ್ಲವರ್ ಆದ್ರೆ ನಾವು ಅಷ್ಟಕ್ಕೆ ಕಮ್ಮಿ ಕೊಡಲ್ಲ, ಇದಕ್ಕಿಂತ ಜಾಸ್ತಿ ಇರುತ್ತೆ. ಪರ್ ಲೀಟರ್ ತ್ರೀ ಫಿಫ್ಟಿ ಇರುತ್ತೆ. ಯಾಕಂದ್ರೆ ಅದು ಇಂಡಿ ರೇಟು ಹತ್ತು ರೂಪಾಯಿ ಇದೆ ಓಕೆ ಕೆಜಿ.
ಶೇಂಗಾ ಎಣ್ಣೆ ಮಾತ್ರ ಸ್ವಲ್ಪ ಕಡಿಮೆ ಆಗುತ್ತೆ.
ಶೇಂಗಾ ಹಿಂಡಿ ಯಾವಾಗ್ಲೂ ರೇಟ್ ಇದ್ದೇ ಇರುತ್ತೆ ಶೇಂಗಾ ಹಿಂಡಿ.
ಸೊ ನಿಮ್ಮ ಪ್ರೈಸಸ್ ವೇರಿ ಆಗ್ತಾ ಇರುತ್ತೆ ಮೇಡಮ್?
Depend on raw material, five rupees ten rupees, not more than that.
ಅದೇ. ಹಾ ಹಾ.
Just ನೀವು ಗಿವ್ ಹ್ಯಾಂಡ್
ಇದು ಯಾವುದು? ಯಾವ ಆಯಿಲ್?
ಕುಡಿ, ಜಸ್ಟ್ ಟೇಸ್ಟ್ ಮಾಡಿ, ಟೇಸ್ಟ್ ಮಾಡಿ. ಟಿಶ್ಯೂ ಕೊಡು, ಟಿಶ್ಯೂ ಕೊಡಪ್ಪ.
ಎಲ್ಲ ಎಡಿಬಲ್ ಆಯಿಲ್ಸ್. ನೀವು ಇಲ್ಲಿ ಯಾವ ಆಯಿಲ್ಸ್ ಕುಡಿದ್ರು ನಿಮ್ಗೆ ಏನು ಎಫೆಕ್ಟ್ಸ್ ಆಗಲ್ಲ.
ಏನಾಗಲ್ಲ.
ಎಳ್ ತಿಂತೀರಲ್ಲ,
ಎಳ್ಳು ಎಳ್ಳು
ಎಳ್ಳು ಸ್ಮೆಲ್ ತೋರಿಸಿ ಹೇಗಿದೆ.
ಎಳ್ಳಿನ ಎಣ್ಣೆ.
ಕಪ್ಪೆಳ್ಳು, ಬಿಳಿ ಎಳ್ಳಿದೆ.
ಹ್ಮ್
ಇದನ್ ಕುಡಿ, ಎಷ್ಟು ಒಳ್ಳೇದ್ ಗೊತ್ತಾ ಕುಡಿಯೋದ್ರೆ.
ಅದು ಗೊತ್ತಾಯ್ತು.
ನಾವು ಪ್ರತಿಯೊಂದ್ ಎಣ್ಣೆ ಕುಡಿತೀವಿ, ನಾವು ಕುಡಿದ್ರೆ ಏನಾಗಲ್ಲ, ಜಸ್ಟ್ ವಾಟರ್ ಇರುತ್ತೆ, ಏನಿಲ್ಲ.
ಟೇಸ್ಟಿ ಆಗಿದೆ.
ಇದು ಇದಕ್ಕೆ ಬೆಲ್ಲ ಹಾಕಿರ್ತೀವಿ.
ಹ್ಮ್
ಇದೆಲ್ಲ ನ್ಯಾಚುರಲ್ ಸ್ಪೈಸಸ್. ನೀವು ಸ್ನಾಕ್ಸಿಗೆಲ್ಲ ಯೂಸ್ ಮಾಡ್ತೀರಲ್ಲ.
ಹಾ, ಸಿಸಿಮೆಗ್ ಬೆಲ್ಲ ಹಾಕ್ತಿವಿ, ಕಪ್ಪೆಳ್ಳಗ್ ಬೆಲ್ಲ ಹಾಕ್ತಿವಿ, ಅಗಸೆ ಬೀಜದ ಎಣ್ಣೆಗ್ ಬೆಲ್ಲ ಹಾಕ್ತಿವಿ.
ಈಗ ನೀವು ಗ್ರೌಂಡ್ ನಟ್ಸ್ ಸ್ವಲ್ಪ ವಾಟರ್ ಮಿಕ್ಸ್ ಮಾಡ್ತೀವಿ ಅಂತ ಹೇಳಿದ್ರೆ ಮಿಕ್ಸ್ ಮಾಡ್ಲೇಬೇಕಾ?
ವಾಟರ್ ಹಾಕ್ಲೇಬೇಕು. ಈಗ ಚಟ್ನಿ ಮಾಡ್ಬೇಕಾದ್ರೆ ಸ್ವಲ್ಪ ನೀರ್ ಹಾಕಿದ್ರೇನೆ ಅದು ಕ್ಲೀನ್ ಆಗಿ ಒದ್ಬೋದಲ್ವಾ, ಅದೇ ತರ ಸೇಮ್ ಪ್ರೋಸೆಸ್.
ಹಾ ಹಾ. ಈಗ ಕೆಲವೊಂದು ಕಂಪ್ಲೇಂಟ್ ಏನಂದ್ರೆ, ನಾವ್ ಈ ತರ coldpressed oil ನ ಯೂಸ್ ಮಾಡಿದಾಗ ಅದು ಬಬಲ್ಸ್ ಜಾಸ್ತಿ ಬರುತ್ತೆ, ಬುರುಡ್ ಬರುತ್ತೆ.
ಹೌದು, ಇದು ಮೇಡ್ ಆಫ್ ವಾಟರ್ ಅಲ್ಲ.
ಅದು
ಈಗ ಎಣ್ಣೆಗೆ ನೀರ್ ಹಾಕಿದ್ರೆ ಕುದಿಯುತ್ತೆ, ಫೋಮ್ ಬರುತ್ತೆ. ಈಗ ನೀರಿನ ಅಂಶ ಇರುತ್ತೆ, ಮಾಯಿಶ್ಚರ್ ಇರುತ್ತೆ. ನೀವು ಅಡಿಗೆ ಬೇಗ ಆಗ್ಬೇಕು ಅಂತೇಳಿ ಸ್ಟವ್ನ ಹೈ ಫ್ಲೇಮ್ ಅಲ್ಲಿ ಇಟ್ಟು ಜೋರ್ ಜೋರಾಗಿ ಫಾಸ್ಟ್ ಆಗಿ ಹಾಕ್ಬೇಕು ಅಂದ್ರೆ ಅದ್ರಲ್ಲಿ ಸ್ಮಾಲ್ ಸ್ಮಾಲ್ ಪಾರ್ಟಿಕಲ್ಸ್ ಇರುತ್ತೆ.
ಹ್ಮ್
ಇಲ್ಲಿ ಕುತ್ಕೊಂಡಿದ್ಯಲ್ಲ, ಸ್ಮಾಲ್ ಸ್ಮಾಲ್ ಪಾರ್ಟಿಕಲ್ಸ್ ಇರುತ್ತೆ. ಅದೇನಾಗುತ್ತೆ, ಹೀಟ್ ಜಾಸ್ತಿ ಆದಾಗ ಬರ್ನ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ಆ ಪಾರ್ಟಿಕಲ್ಸ್ ನಮ್ ದೇಹಕ್ಕೆ ಹೋಗ್ಬೇಕು ಅಂತ ನಾವು coldpressed ಆಯಿಲ್ ಯೂಸ್ ಮಾಡ್ತಾ ಇರೋದಲ್ವಾ. ಅದನ್ನೆಲ್ಲ ಬರ್ನ್ ಆದ್ರೆ ನಾವು ಯೂಸ್ ಮಾಡಿ ಏನ್ ಪ್ರಯೋಜನ ಬರುತ್ತೆ?
ಸೊ ನೀವ್ ಹೇಳೋದು ಲೋ ಫ್ಲೇಮ್ ಅಲ್ಲಿ ಮಾಡ್ಬೇಕು.
ಲೋ ಫ್ಲೇಮ್ ಅಲ್ಲಿ ಮಾಡಿ, ಅದು ಸ್ವಲ್ಪ ಕಾಯಿಸೇ ಇರೋದಿಲ್ಲ, ಅದು coldpressed ಪ್ರಾಸೆಸ್ ಆಗಿರುತ್ತೆ. ಸೊ ಕಡಿಮೆ ಉರಿಲಿ ಬೇಗ ಕಾಯುತ್ತೆ. ಕಾದ್ಮೇಲೆ ಒಂದ್ಸಲಿ ಕೆಲವ್ರು ಹೇಳ್ತಾರೆ ಬಜ್ಜಿ ಬೋಂಡ ಹಾಕಕ್ಕೆ ಆಗಲ್ಲ, ಫೋಮ್ ಬಂದ್ಬಿಡುತ್ತೆ, ಚೆಲ್ಲೋಗ್ಬಿಡುತ್ತೆ ಅಂತ.
ಹಾ, ಹೌದು.
ಲೋ ಫ್ಲೇಮ್ ಅಲ್ಲಿ ಬಿಸಿ ಮಾಡಿ ಫಸ್ಟ್ ಟೈಮ್ ಯೂಸ್ ಮಾಡಿದ್ಮೇಲೆ ಅದ್ ಬಿಸಿ ಆದ್ಮೇಲೆ ನೆಕ್ಸ್ಟ್ ಟೈಮ್ ಅದಕ್ಕೆ ಬಜ್ಜಿ ಬೋಂಡ ಹಾಕಿ ಕ್ಲೀನ್ ಆಗಿ ಕಾದಿರುತ್ತೆ, ಮಾಯಿಶ್ಚರ್ ಎಲ್ಲ ಹೋಗಿರುತ್ತೆ. ಅವಾಗ ನಿಮ್ಗೆ ಕ್ಲೀನ್ ಆಗಿ ಬಜ್ಜಿ ಬೋಂಡನೂ ಬರುತ್ತೆ, ಹಪ್ಳನೂ ಬರುತ್ತೆ.
ಈಗ ಒಂದ್ಸರಿ ಸ್ವಲ್ಪ ಬಿಸಿ ಮಾಡಿ ತೆಗೆದಿಟ್ಟು ಆಮೇಲೆ ಇನ್ನೊಂದ್ಸರಿ ಹಾಕ್ಬೇಕಂತ.
ಹೌದು, ಸ್ವಲ್ಪ ಬಿಸಿ ಮಾಡಿ ಇಟ್ಕೊಳ್ಳಿ, ಆಮೇಲೆ ಬಜ್ಜಿ ಬೋಂಡಕ್ಕೆ ಯೂಸ್ ಮಾಡಿ.
ಹಾ ಹಾ
ಒಗ್ಗರಣೆಗೆ ಏನೇ ಪಲ್ಯ ಮಾಡ್ಬೇಕಂದ್ರೂ ಡೈರೆಕ್ಟ್ ಆಗಿ ಹಾಗೆ ಯೂಸ್ ಮಾಡ್ಬೋದು. ನಿಮ್ಗೆ ಫೋಮ್ ಬರ್ಬಾರ್ದಂದ್ರೆ ಜಸ್ಟ್ ವಾರ್ಮ್ ಮಾಡಿದಾಗ, ಕಡಿಮೆ ಉರಿಲಿ ಅದನ್ನ ಕಾಯಿಸಿದಾಗ ಮಾಯಿಶ್ಚರ್ ಎಲ್ಲ ಹೋಗಿರುತ್ತೆ.
ಹಾ
ಅವಾಗ ನಿಮ್ಗೆ ನೊರೆ ಬರೋ ಸಾಧ್ಯತೆ ಕಡಿಮೆ ಇರುತ್ತೆ.
ಹಾ ಹಾ.
ಇನ್ ಕೇಸ್ ನೊರೆ ಜಾಸ್ತಿನೇ ಬರ್ತಿದೆ ಅಂದಾಗ ಸ್ವಲ್ಪ ಹುಣ್ಸೆಹಣ್ಣು ಹಾಕಿ.
ಹುಣ್ಸೆಹಣ್ಣು ಹಾಕೋದ್ರಿಂದ ಏನು?
ಏನಾಗಲ್ಲ, ಸ್ವಲ್ಪ ಹುಳಿ ತಿಂದ್ರೆ ಹುಳಿ ಬಾಡಿಗೆ ಹೋಗ್ಬೇಕಲ್ವಾ, ಅಂತ ಹುಳಿ ಏನು.
ಈಗ ನಮ್ ಕಡೆ ಕಿಚನ್ ಅಲ್ಲಿ ಹೆಂಗೆ ಅಂದ್ರೆ, ಒಂದ್ಸರಿ ಕರ್ದಿ ಒಂದ್ಸರಿ ಬಾಯ್ಲ್ ಮಾಡಿರೋದು, ಕರ್ದಿರೋದು, ಬಜ್ಜಿ ಬೋಂಡ ಕರ್ದಿರೋ ಎಣ್ಣೆನ ಮತ್ತೆ ರೀಯೂಸ್ ಮಾಡೋ ತರ ಇದಿದೆ.
ರಿಫೈನ್ಡ್ ಆಯಿಲ್ ಯೂಸ್ ಮಾಡಿ ಮಾಡಿ ಅಲ್ಲೇನೆ ಆ, ಅದೇನ್ ರಾಸಾಯನಿಕ ಕೆಮಿಕಲ್ ರಿಯಾಕ್ಷನ್ ಆಗ್ತಿರುತ್ತೆ. ಒಂದ್ಸಲಿ ಆದ್ಮೇಲೆ ಯೂಸ್ ಮಾಡಬಾರ್ದು. ಇದ್ರಲ್ಲಿ ಏನಿಲ್ಲ, ಯೂಸ್ ಮಾಡ್ಬೋದು ಮಾಡ್ಬೋದು. ಅಂದ್ರೆ ಏನ್ ನಾವು ಕ- ಕಡಿಮೆ ಕ್ವಾಂಟಿಟಿ ಹಾಕೋತೀವಿ, ಅಷ್ಟೊಂದು ಕ್ವಾಂಟಿಟಿನೂ ಹಾಕೊಳ್ಳಲ್ಲ. ನೀವು ಡೈರೆಕ್ಟ್ ಆಗಿ ಆಯಿಲ್ ನ ಕುಡಿದ್ರುನು ಬಾಡಿಗೆ ಏನಾಗಲ್ಲ. ಕೆಲವೊಂದ್ಸಲ ಸೂರ್ಯಕಾಂತಿ ಎಣ್ಣೆ ಕಹಿ ಬರುತ್ತೆ. ಕಹಿ ಬಂದಾಗ ಅದು ಆರೋಗ್ಯಕ್ಕೆ ಕೆಟ್ಟದ್ದಲ್ಲ. ಹಪ್ಳ ಕಹಿ ಬಂತು, ಸಾಂಬಾರ್ ಕಹಿ ಬಂತು ಅಂತಲ್ಲ, ಆರೋಗ್ಯಕ್ಕೆ ಒಳ್ಳೇದು. ಕಹಿ ಅಂಶ ಬಾಡಿಗೆ ಹೋಗ್ಬೇಕು. ಈಗ ಬಿಟರ್ ಗಾರ್ಡ್ ಇರುತ್ತೆ, ಅದಕ್ಕೆ ಯಾಕೆ ನಾವು ತಿಂತೀವಿ? ಸ್ವಲ್ಪ ಬೆಲ್ಲ ಹಾಕ್ತಿವಿ ಕಹಿನ ಕಂಟ್ರೋಲ್ ಮಾಡಕ್ಕೆ. ಸೂರ್ಯಕಾಂತಿ ತಯಾರು ಮಾಡ್ಬೇಕಾದ್ರೂ ಸ್ವಲ್ಪ ಬೆಲ್ಲ ಹಾಕ್ತಿವಿ. ಅದು ಕಹಿ ಇದೆ ಅಂತ ಅಂದ ತಕ್ಷಣ ಅದು ಪ್ರಾಡಕ್ಟ್ ಸರಿ ಇಲ್ಲ ಅಂತಲ್ಲ, ಆಯಿಲ್ ಚೆನ್ನಾಗಿಲ್ಲ ಅಂತಲ್ಲ. ಕಹಿ ಅಂಶ, ಹುಳಿ ಅಂಶ ಪ್ರತಿಯೊಂದು ಬಾಡಿಗೆ ಹೋಗ್ಬೇಕು. ನಮ್ ನ್ಯಾಚುರಲ್ ಆಗಿ ಏನೇನ್ ಸಿಗುತ್ತೆ ಅದೆಲ್ಲ ನಮ್ ದೇಹಕ್ಕೆ ಹೋದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಪ್ರತಿ ನಮ್ದು ರಿಕ್ವೆಸ್ಟ್ ಏನಂದ್ರೆ, ಪ್ರತಿಯೊಬ್ರು ಗಾಣದವ್ರಿಗೆ ಆ, ತುಂಬಾ ಕಷ್ಟಪಟ್ಟು ಸ್ಟ್ರಗಲ್ ಮಾಡ್ತಿರ್ತಾರೆ, ಎಷ್ಟೊಂದ್ ಜನ ಕ್ಲೋಸ್ ಮಾಡ್ತಾರೆ. ಆತರ ಮಾಡ್ಬಾರ್ದು ಅನ್ನೋದಷ್ಟೇ ರಿಕ್ವೆಸ್ಟ್. ಯಾಕಂದ್ರೆ ಜನಗಳಿಗೆ ಅವೇರ್ನೆಸ್, ಹೆಲ್ತ್ ಅವೇರ್ನೆಸ್ ಕ್ರಿಯೇಟ್ ಮಾಡೋದು ನಮ್ ಕೆಲ್ಸ. ಅದನ್ನ ನಾವು ಮಾಡೋಣ. ಟೈಮ್ ತಗೊಳುತ್ತೆ, ಬಟ್ ನಾವು ಸ್ಟೆಪ್ ಬ್ಯಾಕ್ ಮಾಡಬಾರ್ದು. ಟೈಮ್ ತಗೊಳುತ್ತೆ, ಜನಗಳನ್ನ ಮೈಂಡ್ ಸೆಟ್ ಚೇಂಜ್ ಮಾಡ್ಬೇಕು.
ಸೊ ನೀವು ಮುಂಚೆ ಹೇಗ್ ಬಂತು ಮೇಡಮ್ ಥಾಟ್ ಗಾಣದ ಎಣ್ಣೆನೆ ಬಳಸಬೇಕು ಅಂತ ಬಿಸ್ನೆಸ್ ಸ್ಟಾರ್ಟ್
ಕೊರೋನಾ ಬಂತಲ್ಲ ಮ್ಯಾಮ್, ಹೆಲ್ತ್ ಅನ್ನೋದು ತುಂಬಾ ಪ್ರಿಯಾರಿಟಿ ಆಯ್ತು. ಆರೋಗ್ಯ ಇದ್ರೇನೆ ಎಲ್ಲ ಅಂತೇಳಿ ಮನುಷ್ಯನ ಒಳ್ಳೆ ಬೀದಿ ನಾಯಿಗಳ ತರ ಎತ್ತೆ ಬಿಸಾಕ್ತಾ ಇದ್ರು. ಅವ್ರ ಫ್ಯಾಮಿಲಿಯವರೇ ಅವ್ರು ನೋಡಕ್ ಆಗ್ತಿರ್ಲಿಲ್ಲ. ಸೊ ಆರೋಗ್ಯ ಒಂದಿದ್ರೆ, ಫಿಸಿಕಲಿ ಮೆಂಟಲಿ ನಾವು ಫಿಟ್ ಆಗಿದ್ರೆ, ಆರೋಗ್ಯ ಒಂದಿದ್ರೆ, ಈ ಪೇಪರ್ ದುಡ್ಡು ಅನ್ನೋದು ಜಸ್ಟ್ ಪೇಪರ್ ಅಷ್ಟೇ. ನಾವಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಫಸ್ಟ್ ಫಿಸಿಕಲಿ ನಾವ್ ಚೆನ್ನಾಗಿರ್ಬೇಕು, ಹೆಲ್ತ್ ವೈಸ್ ನಾವ್ ಚೆನ್ನಾಗಿರ್ಬೇಕು, ಆಗ ಏನಾದ್ರು ಮಾಡ್ಬೋದಲ್ವಾ? ಸೊ ಅದರಿಂದ ಆರೋಗ್ಯ ಆ, ಇದ್ ಮಾಡೋದ್ರಿಂದ ಹೆಸರುನು ಬರುತ್ತೆ ನಮ್ಗೂನು. ಒಳ್ಳೆ ಪ್ರಾಡಕ್ಟ್ಸ್ ಕೊಡ್ತಿದೀವಿ, ಒಳ್ಳೆ ಕೆಲ್ಸ ಮಾಡ್ತಿದೀವಿ ಅನ್ನೋದು ಇರುತ್ತೆ. ಬರೀ ದುಡ್ಡು ಮಾಡ್ತಿದೀವಿ ಅನ್ನೋದು ಇರೋದಿಲ್ಲ ನಮ್ಗೂ ಒಂದು.
ನೀವು ಅದಕ್ಕೂ ಮುಂಚೆ ಏನ್ ಮಾಡ್ತಾ ಇದ್ರಿ ಸೂತ್ರ ಸ್ಟಾರ್ಟ್ ಆಗೋದಕ್ಕೆ ಮುಂಚೆ?
ಸೂತ್ರ ಸ್ಟಾರ್ಟ್ ಆಗೋಕ್ ಮುಂಚೆ ಬೇಸಿಕಲಿ I teacher.
Okay.
ನಾನೊಂದು ಸ್ಕೂಲ್ ಅಲ್ಲಿ ಇನ್ಚಾರ್ಜ್ ಮಾಡ್ತಿದ್ದೆ, ಬ್ಲಾಸಮ್ಸ್ ಪ್ಲೇ ಸ್ಕೂಲ್ ಅಂತ. ಅಲ್ಲಿ
ಓಕೆ,
ಬೆಂಗಳೂರು.
ನಿಮ್ಗೆ ಕೋವಿಡ್ ಅಲ್ಲಿ ಥಾಟ್ ಬಂದು ಒಳ್ಳೆ
ನಾನು ಇನ್ನೊಬ್ರು ಸರ್ ಇದ್ದಾರೆ, ಅವರು ಈ ಕಂಪ್ನಿಗೆ ಸ್ಟಾರ್ಟ್ ಮಾಡ್ತಿದೀವಿ ಬನ್ನಿ ಅಂತ ಹೇಳಿ ಕರ್ಸ್ಕೊಂಡು, then ಅವಾಗ ಜಾಯ್ನ್ ಆಗಿ ಒಂದು ಟೀಮ್ ಆಗಿ ಜಾಯ್ನ್ ಮಾಡಿದ್ವಿ. ಇವಾಗ ನಮ್ದು ಗಿರಿಧಾಮ ಫೌಂಡೇಶನ್ ಅಂತಾನು ಸ್ಟಾರ್ಟ್ ಆಗಿದೆ ಒಂದ್ ಟ್ರಸ್ಟ್. ಇದನ್ನ ಮಹಾರಾಷ್ಟ್ರದಲ್ಲಿ ನೀಲೇಶ್ ಅನ್ನೋರು ಸ್ಟಾರ್ಟ್ ಮಾಡಿದ್ದಾರೆ. ಅವರು ಒನ್ ಆಫ್ the director. ನಮ್ನು partners ಆಗಿ ಜಾಯ್ನ್ ಮಾಡಿಸ್ಕೊಂಡಿದ್ದಾರೆ. ಇದ್ರ under tree plantation, old age homes ಅದನ್ನೆಲ್ಲಾನು ಮಾಡ್ತಾ ಇದೀವಿ.
ಸೂತ್ರದಿಂದ ಬರುವಂತಹ ಹಣದಲ್ಲಿ ಸ್ವಲ್ಪ
ಟೂ ಪರ್ಸೆಂಟ್ ಆಫ್ ಪ್ರಾಫಿಟ್ ನಾವು ಅನಿಮಲ್ ಸೇವಿಂಗ್ ಅಂತ ಕೊಡ್ತೀವಿ. ಪ್ರತಿಯೊಂದು ಸ್ಟಿಕ್ಕರ್ ಅಲ್ಲೂ ಯಾವ್ಯಾವ್ದು ಅಳಿವಿನ ಅಂಚಲ್ಲಿರುತ್ತೆ ಪ್ರಾಣಿಗಳು, ಆ ಅದನ್ನ ಹಾಕ್ತಾ ಇದೀವಿ. ಒಂದೊಂದ್ರಲ್ಲೂ ಒಂದೊಂದಿದೆ, ಇಲ್ಲಿ ನೋಡಿ.
ಟ್ರೀ ಪ್ಲಾಂಟೇಶನ್ ಮತ್ತೆ ಈ ಅನಿಮಲ್ಸ್ ಸೇವಿಂಗ್ಸ್ ಗೆ ಫಂಡ್ ಹೋಗುತ್ತೆ ಅಂತ ನೀವು ಹೇಳೋದು. ಓಕೆ ಓಕೆ ಸೊ ನಿಮ್ಮ ಸೂತ್ರ ಅಂಡರ್ ಯಾವ್ಯಾವ ಪ್ರಾಡಕ್ಟ್ಸ್ ಎಲ್ಲ ಬರುತ್ತೆ ಮೇಡಮ್?
ಸೂತ್ರ ಅಂಡರು ಇವಾಗ ತುಂಬಾ ಬ್ರ್ಯಾಂಡ್ಸ್ ನ ಸ್ಟೋರ್ ಗಳಲ್ಲೂ ಇಟ್ಕೊಂತಾ ಇದೀವಿ. ಆರ್ಗ್ಯಾನಿಕ್ ನಾವು ಮಾಡೋದಿಲ್ಲ, ಬಟ್ ಆರ್ಗ್ಯಾನಿಕ್ ಗ್ರಾಸರೀಸ್ ಎಲ್ಲ ಏನಿದೆ ಅದನ್ನೆಲ್ಲ ಅವ್ರ ಬ್ರ್ಯಾಂಡ್ ಅಲ್ಲೇ ತಗೊಂತಾ ಇದೀವಿ.
ವೆಜಿಟೇಬಲ್ಸ್ ಎಲ್ಲ
Vegetables still we are not started, we are only manufacture.
okay.
ಮತ್ತೆ ಬಲ್ಕ್ ಅಲ್ಲೂ ಕೊಡ್ತೀವಿ ಆಯಿಲ್ ಬೇರೆ ಬೇರೆ ಗಾಣದ ಎಣ್ಣೆ ಆಗಿರ್ಬೋದು.
ಹಾ ಹಾ
ಯಾರಿಗ್ ಬೇಕಂದ್ರೆ ಈಗ ಆಲ್ಮಂಡ್ ಆಯಿಲ್, ವಾಲ್ನಟ್ ಆಯಿಲ್ ಬೇಕಂದ್ರೆ ಅವ್ರು ಲಾರ್ಜ್ ಕ್ವಾಂಟಿಟಿ ಮಾಡಿ ಇಟ್ಕೊಂಡಿರ್ತಾರೆ, ಒಬ್ರೋ ಇಬ್ರೊಬ್ರು ಇರ್ತಾರೆ. ಅವ್ರಿಗೆ ಏನೇ ಆಯಿಲ್ಸ್ ಬೇಕಂದ್ರೆ we will supply bulk ಅಲ್ಲಿ. ಮೂರ್ ಲೀಟರ್ ಮಿನಿಮಮ್ ಮೂರ್ ಲೀಟರ್ ಇಂದ ಹಿಡಿದು ಐನೂರು ಸಾವಿರ ಲೀಟರ್ ವರ್ಗು ನಾವು ಸಪ್ಲೈ ಮಾಡ್ತೀವಿ.
ಓಕೆ, ಮೂರ್ ಲೀಟರ್ ಇಂದ ಹಿಡಿದು ಈಗ ಕೆಲವೊಬ್ರಿಗೆ ಹೇಗೆ ಅಂದ್ರೆ ಅವ್ರದೇ ಅವ್ರದೇ ರಾ ಮಟೀರಿಯಲ್ ಇರಲ್ಲ.
ಐನೂರು ಸಾವಿರ ಲೀಟರ್ ವರ್ಗು ಪೆಟ್ರೋಲ್ ಕಂಪ್ನಿಗಳು
ಫಾರ್ ಎಕ್ಸಾಂಪಲ್ ನಮ್ಗೆ ತೆಂಗಿನಕಾಯಿ ಇದೆ ಅನ್ನೋವಾಗ ನೀವು ಹಾಕಿ ಕೊಡ್ತೀರಾ?
ಕ್ರಶ್ ಮಾಡ್ಕೊಡ್ತೀವಿ. ಇಪ್ಪತ್ತು ಕೆಜಿ ಇಷ್ಟು ಅಂತ ಹೇಳ್ತಾರೆ, ಕ್ರಶ್ ಮಾಡ್ಕೊಡ್ತೀವಿ.
ಓಕೆ, ಆ ಥರ
ಎಂಡ್ ಟು ಎಂಡ್ ನಿಮ್ ಬ್ರ್ಯಾಂಡಿಂಗ್ ಬೇಕು ಮೇಡಮ್, ನಿಮ್ ಬ್ರ್ಯಾಂಡ್ ನನಗ್ ಬೇಡ, ನನಗೆ ನೀವು ನನ್ ಬ್ರ್ಯಾಂಡ್ ಅಲ್ಲೇ ಮಾಡ್ಕೊಡಿ ಅಂತಂದ್ರೆ ನಾವು ಲೇಬರ್ ವರ್ಕ್ ಕೂಡ ಮಾಡ್ಕೊಡ್ತೀವಿ, ಬ್ರ್ಯಾಂಡ್ ಮಾಡ್ಕೊಡ್ತೀವಿ, ಸ್ಟಿಕ್ಕರಿಂಗ್ ಬೇಕಾ ಮಾಡ್ಕೊಡ್ತೀವಿ.
ಸೊ ನೀವು ರಾ ಪ್ರಾಡಕ್ಟ್ ತಗೊಂಡ್ಬಂದು ನೀವೇ ನಿಮ್ ಬ್ರ್ಯಾಂಡ್ ಹಾಕೊಂಡು ನೀವೇ
ಹಾ, ನೀವ್ ಹೆಂಗೆ ಅಂತಂದ್ರೆ ಕ್ರಶಿಂಗ್ ಮಾಡ್ಕೊಡಿ ಅಂದ್ರೂ ಮಾಡ್ಕೊಡ್ತೀವಿ, ಇಲ್ಲ ನೀವೇ ಆಯಿಲ್ ಕೊಟ್ಟು ನನ್ ಬ್ರ್ಯಾಂಡಿಂಗ್ ತರ. ಈಗ ನಿಮ್ ಬ್ರ್ಯಾಂಡಿಂಗ್ ಬೇಕಂದ್ರೆ ಸೂತ್ರ ಬಂದು ನಿಮ್ ಬ್ರ್ಯಾಂಡಿಂಗ್ ನಾನ್ ಮಾಡ್ಕೊಡ್ತೀನಿ.
ಓಕೆ ಓಕೆ ಆ ಫೆಸಿಲಿಟಿನೂ ಇದೆ. ಸೊ ಫೈನಲಿ ನೀವು ಸಾರ್ವಜನಿಕರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸಾರ್ವಜನಿಕರಿಗೆ ಮತ್ತೆ ನಿಮ್ಗಳಿಗೆಲ್ಲರಿಗೂ ನಾವು ರಿಕ್ವೆಸ್ಟ್ ಅಂದ್ರೆ ಆರ್ ಜೆ ಇಂದ ಹಿಡಿದು ಪ್ರತಿಯೊಬ್ರು ಪ್ರತಿಯೊಬ್ರು ಗಾಣದ ಎಣ್ಣೆಗಳು ಯೂಸ್ ಮಾಡಿ. ನಿಮ್ಮ ಮನೆ ಪಕ್ಕದಲ್ಲೇ ಎಲ್ಲಿರುತ್ತೆ ಅಲ್ಲಿ ಹೋಗಿ ನಿಮ್ಗೆ ಸಮಾಧಾನ ಆಗ್ಲಿಲ್ಲ ಅಂದ್ರೆ ಹೋಗಿ ಕ್ರಶ್ ಮಾಡಿಸ್ಕೊಂಡ್ ಬಂದು ಯೂಸ್ ಮಾಡಿ. ಈ ಪ್ಯಾಕೆಟ್ ಎಣ್ಣೆಗಳು ಯಾವ್ದೇ ಕಾರಣಕ್ಕೂ ಯೂಸ್ ಮಾಡಬೇಡಿ. ಯಾಕಂದ್ರೆ ನೆಕ್ಸ್ಟ್ ನಿಮ್ ಮಕ್ಳಿಗಾಗಿರ್ಲಿ ಮೊಮ್ಮಕ್ಳಿಗಾಗಿರ್ಲಿ ಆರೋಗ್ಯನ ತುಂಬಾ ಇಂಪಾರ್ಟೆಂಟ್. ಆದ್ರಿಂದ ದಯವಿಟ್ಟು ಒಳ್ಳೆ ಆರೋಗ್ಯಕರ ಪದಾರ್ಥಗಳನ್ನೇ ತಿನ್ನಿ. ಆಯಿಲ್ ಆಗಿರ್ಬೋದು, ವಾಟರ್ ಆಗಿರ್ಬೋದು, ತುಂಬಾ ಇಂಪಾರ್ಟೆಂಟ್ ಇರುತ್ತೆ.
ಅದು ಸರಿ ಮೇಡಮ್, ಬಟ್ ದಿನಕೂಲಿ ಮಾಡ್ಕೊಂಡು ಬದುಕೋರ್ಗೆ
ಮೇಡಮ್ ಒಂದ್ ನಿಮಿಷ, ಈಗ ಯಾರು ಬಡವರು ಅಂತ ಯಾರು ಇಲ್ಲ. ಮೊಬೈಲ್ ಮಾಡ್ಬೋದು, ತುಂಬಾ ಕೆಳಮಟ್ಟದವರು ಯೂಸ್ ಮಾಡ್ಬೋದು.
ಆ ನೆಪವನ್ನ ಹೇಳ್ಬಾರ್ದು ಅಂತ
ನೆಪ ಹೇಳ್ಬಾರ್ದು ನಿಮ್ಗ. ಈಗ ಬಡವರು ಅಂತೇಳಿ ಹಾಸ್ಪಿಟ್ಲ್ಗೆ ಹೋದ್ರೆ ನಿಮ್ಗೆ ಫ್ರೀ ಆಗಿ ಟ್ರೀಟ್ಮೆಂಟ್ ಕೊಡ್ತಾರ? ಐವತ್ ಸಾವಿರ ಆಗ್ಲಿ ಒಂದ್ ಲಕ್ಷ ಆಗ್ಲಿ ನೀವು ಕಟ್ಟೇ ಹೋಗ್ಬೇಕು. ಎಷ್ಟೊಂದ್ ಜನ ಹೇಳ್ತಾರೆ ಬಾಡಿನೇ ಕೊಡಲ್ಲ ದುಡ್ಡು ಕಟ್ಟಿಲ್ಲ ಅಂತ. ಹಂಗ್ ಹಂಗ ಅಡ್ಜಸ್ಟ್ ಮಾಡ್ಬೇಕಾದ್ರೆ ಮುನ್ನೂರು ರೂಪಾಯಿ ಇರಲ್ವಾ ಮೇಡಮ್ ನಮ್ಮ ಆರೋಗ್ಯಕ್ಕೋಸ್ಕರ? ರೀಚಾರ್ಜ್ ಇವಾಗ ಒಂದ್ ಸಾವಿರ ರೂಪಾಯಿ, ಆರ್ನೂರ ತೊಂಬತ್ತು, ಏಳ್ನೂರ ತೊಂಬತ್ತು. ಮೊಬೈಲ್ ಕೊಡ್ತೀವಿ, ಮನ್ಸನ್ ಕೊಡಕ್ ಆಗಲ್ವಲ್ಲ ಅಲ್ಲ? ಆರೋಗ್ಯನ ತುಂಬಾ important actually.
Thank you so much.
Company M D ಇದಾರೆ ಮೇನ್, ಇದು ಅವರಿಂದಾನೇ ಈ ಕನ್ಸು ಸ್ಟಾರ್ಟ್ ಆಗಿದ್ದು, ನಾವೆಲ್ಲ ಕೈ ಜೋಡಿಸಿದ್ವಿ. Is the main founder. So ಈಗ ನಿಮ್ಮ ಎಷ್ಟು ಜನ ವರ್ಕ್ ಮಾಡ್ತಿದ್ದಾರೆ? ಕಂಪ್ನಿಲಿ ಇವಾಗ ಫಾರ್ಟಿ ಮೆಂಬರ್ಸ್ ಇದ್ದಾರೆ ಆಲ್ ಓವರ್ ಕರ್ನಾಟಕ. ಈ ಗಿರಿಧಾಮ ಫೌಂಡೇಶನ್ ಅಂಡರ್ ಇನ್ನೂ ಆಡ್ ಆಗ್ತಾ ಇದ್ದಾರೆ. ಆ, ಈ ತರ ನಮ್ ಫ್ರಾಂಚೈಸಿ ಸ್ಟೋರ್ ಅಲ್ಲೂ ಎಲ್ಲಾ ಡಿಸ್ಟ್ರಿಬ್ಯೂಟರ್, ಡೀಲರ್ಸ್ ಎಲ್ಲರೂ ಇದ್ದಾರೆ. ಎಲ್ಲಾ ಕಸ್ಟಮರ್ಸ್ ಆಗಿರ್ಬೋದು, ವೆಂಡರ್ಸ್ ಆಗಿರ್ಬೋದು, ಎಲ್ಲಾರು ಚೆನ್ನಾಗಿ ಚೆನ್ನಾಗಿದ್ದಾರೆ ಎಲ್ಲಾ ತರನು. ಮೊದಲ ಮತ್ ಇನ್ನೊಂದು, ವಿಧಾನಸೌಧದಲ್ಲಿ ಈ ಸಾರ್ವಜನಿಕರಿಗೆ ಅಲ್- ಅನುಕೂಲ ಮಾಡಿಕೊಟ್ಟು ಈ ಒಂದು ಕನ್ಸರ್ನ್ ಇವರು ಖಾದರ್ ಸಾಹೇಬ್ರದ್ದು ತುಂಬಾ thanks ಹೇಳ್ಬೇಕು. Not even single rupee ತಗೊಂಡಿಲ್ಲ. ಡೈಲಿ ಫುಡ್, ಸ್ನಾಕ್ಸ್, ಊಟದ ವ್ಯವಸ್ಥೆ ಮಾಡಿದ್ದಾರೆ ಪ್ರತಿಯೊಬ್ಬರಿಗೂ ಇಲ್ಲಿ. ಹಾ, ಒಂದ್ ರೂಪಾಯಿ ತಗೊಂಡಿಲ್ಲ ಮ್ಯಾಮ್ ಯಾರು. ಅಂದ್ರೆ ಎಲ್ರಿಗೂ ಅವಕಾಶ ಕೊಡ್ಬೇಕು ಅಂತ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬಾ ಧನ್ಯವಾದಗಳು. ಯಾಕಂದ್ರೆ ಜನರಿಗೆ ಒಂದ್ ಆಸೆ ಇರುತ್ತೆ, ವಿಧಾನಸೌಧ ಹೇಗಿರುತ್ತೆ ನೋಡ್ಬೇಕಂತ. ಎಲ್ಲ ಗೇಟ್ ಅಲ್ಲಿ ಫೋಟೋ ತಕೊಂಡ್ ಹೋಗ್ತಾರೆ. ಬಟ್ ಒಳಗಡೆ ಬಂದ್ರೆ ಅವ್ರಿಗಿರೋ ಖುಷಿ ಇನ್ಯಾರಿಗೂ ಇಲ್ಲ.
ಇನ್ಯಾರಿಗೂ ಇಲ್ಲ. ಇನ್ನೊಂದೇನಂದ್ರೆ, ಈ ತರ ಸ್ಟಾಲ್ಸ್ ಇಲ್ಲಿ ಇರುತ್ತೆ ಅಂತಾನೆ ಗೊತ್ತಿರಲ್ಲ ಕೆಲವೊಬ್ರಿಗೆ. ಅವ್ರಿಗೆ ಅದ್ ನೀವ್ ಹೆಂಗೆ ಅಪ್ರೋಚ್ ಮಾಡಿ, ಏನಾದ್ರು ಇರುತ್ತಾ ಮೇಡಮ್, ಪ್ರೊಸೆಸ್ ಇರತ್ತಾ ಇಲ್ಲಿ ಸ್ಟಾಲ್ ಹಾಕ್ಲಿಕ್ಕೆ ನೀವು?
ಹಾಗಂತಲ್ಲ, ಜನಗಳಿಗೆ ಎಷ್ಟೊಂದು ವಿಚಾರ ಗೊತ್ತಾಗುತ್ತೆ. ಕೆಲವ್ರು ಬಂದು ಅಪ್ರೋಚ್ ಮಾಡಿರಲ್ಲ. ನಾವು ಬಂದ್ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಅವ್ರು ಅಗ್ರಿ ಹೇಳಿದ್ರು. ಯಾವಾಗ್ಲೂ ನ್ಯಾಚುರಲ್ ದೇಶೀಯ ಇದಕ್ಕೆ ಏನಿರುತ್ತೆ ಅವ್ರಿಗೆ ಪ್ರಾಮುಖ್ಯತೆ ಕೊಡ್ತಾರೆ. ಫುಡ್ ಅಂತ ಮಾತ್ರ ಇದ್ದಿದ್ದು, ಬೇರೆ ಸೆಕ್ಟರ್ಸ್ ಇರ್ಲಿಲ್ಲ. ಪುಸ್ತಕ ಮೇಳ ಮಾತ್ರ ಇರೋದು. ಬಟ್ ನಾವು ಫುಡ್ ಅಂತ ಹೇಳಿ ಇದನ್ನ ಪ್ರಮೋಟ್ ಮಾಡ್ತೀವಿ, ಹೆಲ್ತ್ ಅವೇರ್ನೆಸ್ ಅಂತ ಹೇಳಿದಾಗ ಅದಕ್ಕೋಸ್ಕರ ಅವ್ರು ಅವಕಾಶ ಮಾಡ್ಕೊಟ್ಟಿದ್ದಾರೆ.
That's really ಒಳ್ಳೆ ವಿಚಾರ. ಅಲ್ಲ, ನಾನ್ ಬೇರೆ ಕಡೆ ಎಲ್ಲೂ ನೀವು ಸ್ಟಾಲ್ ಕೊಡ್ಲಿಲ್ಲ, ನಿಮ್ದೊಂದೇ ಇರೋದು.
ಇಲ್ಲ, ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ಒಂದು ಅವೇರ್ನೆಸ್ ಜನಗಳಿಗೆ ತಿಳಿಸ್ಕೊಡ್ತೀನಿ ಆರೋಗ್ಯದ ಬಗ್ಗೆ ಅಂತ ಹೇಳಿ. ಈಗ ಪೊಲೀಸವರೆಲ್ಲ ಜನಸಂಪರ್ಕ ಸೇವೆ ಅಂತ ಮಾಡ್ತಾರೆ, ಕ್ರೈಮ್ ರಿಲೇಟೆಡ್ ಅವ್ರಿಗೆ ಎಲ್ಲಾನು ತಿಳಿಸ್ತಾ ಇರ್ತಾರೆ. ಸೊ ನಾವು ಸ್ವಲ್ಪ ಆರೋಗ್ಯದ, ಎಷ್ಟೊಂದ್ ಗಾಣದವ್ರು ಇದಾರೆ, ಎಲ್ಲರಿಗೂ ಒಂದ್ ಸಪೋರ್ಟಿಂಗ್ ಆಗುತ್ತೆ, ಒಂದ್ ಪ್ಲಾಟ್ಫಾರ್ಮ್ ಆಗುತ್ತೆ. ಎಲ್ಲಿರುತ್ತೆ ಅಲ್ಲೇ ಹೋಗಿ ತಗೊಳ್ಳಿ, ಗಾಣದೆಣ್ಣೆ ಯೂಸ್ ಮಾಡಿ.
ಸೊ ಎಲ್ಲಾ ಗಾಣದ ಎಣ್ಣೆಯವರ ರೆಪ್ರೆಸೆಂಟೇಟಿವ್ ಆಗಿ ನೀವು ಹೇಳ್ತಾ ಇದ್ದೀರಾ.
ಎಸ್, ಪರವಾಗಿ ಪ್ರತಿಯೊಬ್ರು, ಏ ಅವ್ರು ಅಷ್ಟ್ ತಗೋತಾರೆ, ಇವ್ರು ಕಮ್ಮಿ ತಗೋತಾರೆ, ಅವ್ರು ಚೆನ್ನಾಗ್ ಕೊಡಲ್ಲ, ಈ ಕೊಡ, ಅವ್ರದೇ ಆದ ಕಷ್ಟಗಳಿರುತ್ತೆ. ಈಗ ನಮ್ಗೆ ಎಷ್ಟ್ ಜನ ಬಾ ನಾವೆಷ್ಟು ಎಸ್ಟಾಬ್ಲಿಷ್ ಮಾಡ್ಕೊಂಡಿರ್ತೀವಿ, ಎಷ್ಟ್ ಜನ ಹುಡುಗರು ಇರ್ತಾರೆ, ಅದೇ ತರಾನೇ ಪ್ರೈಸಿಂಗ್ ಇಟ್ಟಿರ್ತೀವಿ. ಪಾಪ ಅವ್ರು ಸಣ್ಣ ಪುಟ್ಟದ್ದು ಮಾಡ್ಕೊಂಡಿದ್ರು ಅವ್ರ ಮೇಲೆ ಇಷ್ಟ ಕಮ್ಮಿ ಕೊಡ್ತಾರೆ. ಕಾಂಪಿಟೇಷನ್ ಬೇಡ, ನಾವೆಲ್ಲ ಒಂದೇ. ಎಲ್ರು ಜನಗಳಿಗೆ ಆರೋಗ್ಯ ಕೊಡ್ಬೇಕು ಅನ್ನೋದು ಅಷ್ಟೇ ಉದ್ದೇಶ. ಎಲ್ಲಾರು ಗಾಣದವರು ತುಂಬಾ ಕಷ್ಟಪಟ್ಟು ಎಣ್ಣೆ ತೆಗಿತೀವಿ, ತುಂಬಾ ಕಷ್ಟಪಟ್ಟು ದಿನಾ ಸೈಕಲ್ ಹೊಡಿತಾ ಇರ್ತೀವಿ. ದೊಡ್ಡವರು ಚಿಕ್ಕವರು ಅಂತ ಹೇಳಿ ಯಾರಿಲ್ಲ, ಪ್ರತಿಯೊಬ್ರು ಗಾಣದ ಎಣ್ಣೆ ಯೂಸ್ ಮಾಡಿ ಅನ್ನೋದೇ ನಮ್ಮ ಕಳಕಳಿಯ ಪ್ರಾರ್ಥನೆ.
Thank you so much.
Thank you, thank you, thank you.
ಇತ್ತೀಚೆಗೆ ವಿಧಾನಸೌಧದಲ್ಲಿ ಆಯೋಜಿಸಿದ್ದ ಪುಸ್ತಕ ಮೇಳದಲ್ಲಿ ಮೇಡಮ್ ಪಲ್ಲವಿ ಕೆ ಎಸ್ ಅವ್ರನ್ನ ನಾನು ಭೇಟಿಯಾಗೋ ಅವಕಾಶ ಸಿಕ್ತು. ಇದು ಯಾವುದೇ ರೀತಿಯ ಪೇಡ್ ಪ್ರಮೋಷನ್ ಅಲ್ಲ. ಮೇಡಮೇ ಹೇಳ್ತಾ ಇದ್ರು, ನೀವು ನಮ್ಮದೇ ಗಾಣದ ಎಣ್ಣೆ ಬಳಸಬೇಕು ಅಂತೇನಿಲ್ಲ, ಲೋಕಲ್ ಆಗಿ ಯಾರು coldpressed ಆಯಿಲ್ನ ಸೇಲ್ ಮಾಡ್ತಾರೆ ಅವ್ರ ಹತ್ರನೇ ಕೊಂಡ್ಕೊಳ್ಳಿ, ಜನರಿಗೆ ಆರೋಗ್ಯದ ಅರಿವು ಮೂಡಿಸಿ.
ಇವನು
ಮಣಿಕಂಠ, then Shravan, Varshith ಅಂತ ಹೇಳಿ.
ಮಾಸ್ಕ್ ಹಾಕೊಂಡಿದ್ದಾರೆ.
ಗಾಣದ ಎಣ್ಣೆನ ಏನಕ್ಕೆ ಬಳಸಬೇಕು, ಅದರಿಂದ ಆರೋಗ್ಯಕ್ಕೆ ಏನೇನೆಲ್ಲ ಉಪಯೋಗ ಆಗುತ್ತೆ ಅಂತೇಳಿ ಮುಕ್ತವಾಗಿ ಅವರ ಅನಿಸಿಕೆಯನ್ನ ಹಂಚ್ಕೊಂಡ ಪಲ್ಲವಿ ಮೇಡಮ್ ಅವ್ರಿಗೂ ಅವ್ರ ಟೀಮ್ಗೆ ಧನ್ಯವಾದಗಳು. ನಿಮಗೆ ಸೂತ್ರದ ಗಾಣದ ಎಣ್ಣೆ ಪರ್ಚೇಸ್ ಮಾಡಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ, ಚೆಕ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.